Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಹಸುಗಳ ಕೆಚ್ಚಲು ಕೊಯ್ದ ಘಟನೆ ಪರಮ ನೀಚ ಕೃತ್ಯ ಅಂತ ಮಾಜಿ ಸಿಎಂ ಯಡಿಯೂರಪ್ಪನವರು ಹೇಳಿದ್ದಾರೆ. ಕರೆಕ್ಟ್, ಅದು ನೀಚ ಕೃತ್ಯವೇ ಆಗಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಅದಕ್ಕಿಂತಲೂ ಪರಮ ನೀಚ ಕೃತ್ಯವನ್ನ ಇದೇ ಯಡಿಯೂರಪ್ಪನವರು ಕೂಡ ಮಾಡಿರುವ ಆರೋಪ ಇದೆಯಲ್ಲ, ಫೋಕ್ಸೋ ಕೇಸ್ ಯಾರ ಮೇಲೆ ದಾಖಲಾಗೋದು ಅಂತ ನಿಮಗೆ ಗೊತ್ತಿದೆಯಲ್ವಾ? ಪರಮ ನೀಚ ಕೃತ್ಯ ಮಾಡುವವರ ಮೇಲೆ ಆ ಫೋಕ್ಸೋ ಕೇಸ್ ದಾಖಲಾಗೋದು. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುವ ನೀಚಾತಿ ನೀಚರ ಮೇಲೆ ಆ ಕೇಸ್ ದಾಖಲಾಗತ್ತೆ. ಅಂತಹ ಕೇಸ್ ಯಡಿಯೂರಪ್ಪನವರ ಮೇಲೂ ದಾಖಲಾಗಿದೆ. ಯಡಿಯೂರಪ್ಪ ಈಗ ಫೋಕ್ಸೋ ಕೇಸ್ ಆರೋಪಿ. ಆ ಕೇಸ್ನ ಆರೋಪ ಪಟ್ಟಿಯು ಸಲ್ಲಿಕೆಯಾಗಿದೆ. ಆರೋಪ ಪಟ್ಟಿಯ ಪ್ರಕಾರ ಯಡಿಯೂರಪ್ಪನವರು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ, ಅದಕ್ಕೆ ಸಾಕ್ಷಿಯೂ ಇದೆ. ಅಪ್ರಾಪ್ತ ಬಾಲಕಿಯೊಬ್ಬಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಯಡಿಯೂರಪ್ಪನವರ ಮೇಲೆ ಇರೋದು. ಅದು ಕೂಡ ತನ್ನ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯದ ಬಗ್ಗೆ ದೂರು ಕೊಡಲು ಬಂದ ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಅವರ ಮೇಲೆ ಇದೆ. ಇಂತಹ ಯಡಿಯೂರಪ್ಪನವರು ಬೇರೆಯವರ ನೀಚತನದ ಬಗ್ಗೆ ಮಾತಾಡ್ತಾರೆ. ತನ್ನ ಮೊಮ್ಮಕ್ಕಳ ವಯಸ್ಸಿನ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರುವ ಆರೋಪ ಹೊತ್ತಿರುವ ಯಡಿಯೂರಪ್ಪನವರಿಗೆ ಯಾರ ನೀಚತನದ ಬಗ್ಗೆಯೂ ಮಾತನಾಡುವ ಅರ್ಹತೆ ಇಲ್ಲ. ಇನ್ನೊಬ್ಬರ ನೀಚತನಗಳ ಬಗ್ಗೆ ಮಾತನಾಡುವ ನೈತಿಕತೆಯನ್ನ ಅವರು ಉಳಿಸ್ಕೊಂಡಿಲ್ಲ. ಯಡಿಯೂರಪ್ಪನವರು ನೀಚತನಗಳ ಬಗ್ಗೆ ಈಗ ಮಾತನಾಡಬಾರದು. ಮೊದಲು ನಿಮ್ಮ ಮೇಲಿರುವ ನೀಚ ಕೃತ್ಯಗಳ ಆರೋಪದಿಂದ ಮುಕ್ತರಾಗಿ ಬನ್ನಿ, ಆಮೇಲೆ ಬೇರೆಯವರ ನೀಚತನಗಳ ಬಗ್ಗೆ ನೀವು ಮಾತನಾಡಿದರೆ ಸಾಕು. ಬೆಂಗಳೂರಿನಲ್ಲಿ ಏನು ಹಸುವಿನ ಕೆಚ್ಚಲು ಕೊಯ್ದ ಕೃತ್ಯ ನಡೆದಿದೆಯೋ ಆ ಕೃತ್ಯ ಎಸಗಿರುವ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಆತನ ಮೇಲೆ ಕಾನೂನು ತನ್ನದೇ ಆದ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ. ಆದರೆ BJP ಪಾಳಯ ಅದಕ್ಕೂ ಕೋಮು ಬಣ್ಣ ಬಳಿದಿದೆ, ಅದರಲ್ಲೂ ರಾಜಕೀಯ ಮಾಡ್ತಾ ಇದೆ. ಕೇಂದ್ರ ಮಂತ್ರಿಗಳಿಂದ ಹಿಡಿದು ಮಾಜಿ ಸಿಎಂಗಳು, ಶಾಸಕರು, ಸಂಸದರೆಲ್ಲ ಆ ಬಗ್ಗೆ ಕ್ಷಣ ಕ್ಷಣಕ್ಕೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್, ಯಡಿಯೂರಪ್ಪ, ಬೊಮ್ಮಾಯಿ, ವಿಜಯೇಂದ್ರ ಹೀಗೆ ಕೇಸರಿ ಕೂಟದ ಅಗ್ರಗಣ್ಯ ನಾಯಕರೆಲ್ಲ ಈ ಪ್ರಕರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕುಡಿದ ಅಮಲಿನಲ್ಲಿ ಉತ್ತರ ಭಾರತದ ವಲಸಿಗನೊಬ್ಬ ಮಾಡಿದ ದುಷ್ಕೃತ್ಯ ಅದು. ಪೊಲೀಸರು ಈಗಾಗಲೇ ಆತನನ್ನ ಬಂಧಿಸಿಯೂ ಆಗಿದೆ. ಆದರೆ BJP ನಾಯಕರು ಮಾತ್ರ ಆ ಪ್ರಕರಣದಲ್ಲೂ ಧರ್ಮವನ್ನೇ ಹುಡುಕ್ತಾ ಇದ್ದಾರೆ, ಕೋಮು ಬಣ್ಣ ಬಳಿತಾ ಇದ್ದಾರೆ, ಪ್ರಚೋದನೆಯ ಮೇಲೆ ಪ್ರಚೋದನೆಗಳನ್ನ ಮಾಡ್ತಾ ಇದ್ದಾರೆ. ಆರ್ ಅಶೋಕ್ ಅವರು ಹೇಳ್ತಾರೆ ಅದು ಜಿಹಾದ್ ಕೃತ್ಯ ಅಂತ. ವೋಟ್ ಬ್ಯಾಂಕ್ ರಾಜಕಾರಣದಿಂದ ಆ ಘಟನೆ ನಡೆದಿದೆ ಅಂತ ಶಾಸಕ ಸುನೀಲ್ ಕುಮಾರ್ ಹೇಳಿದ್ದಾರೆ.
Congress ಸರ್ಕಾರ ಅಧಿಕಾರದಲ್ಲಿರುವ ಕಾರಣಕ್ಕೆ ಕ್ರಿಮಿನಲ್ಗಳಿಗೆ ಶಕ್ತಿ ಬಂದಿದೆ, ಹಾಗಾಗಿ ಇಂತಹ ಕೃತ್ಯ ನಡೀತಾ ಇದೆ ಅಂತ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಒಂದು ಅಪರಾಧ ಕೃತ್ಯ ಜಿಹಾದ್ ಅಂತೆ, ವೋಟ್ ಬ್ಯಾಂಕ್ ಅಂತೆ. ಹಾಗಿದ್ರೆ ಈ ಕೇಸರಿ ಕೂಟದವರು ಮಾಡ್ತಾ ಇರೋ ಅಪರಾಧಗಳೆಲ್ಲ ಏನು? ಬೆಳ್ತಂಗಡಿ ತಾಲೂಕಿನಲ್ಲಿ ಒಬ್ಬ BJP ಮುಖಂಡ ಕಸಾಯಿಖಾನೆಗೆ ಗೋವುಗಳನ್ನ ಸಾಗಿಸ್ತಾನಲ್ಲ, ಆತ ಯಾವ ಜಿಹಾದ್ ಮಾಡಿದ್ನಂತೆ? ಮಿಸ್ಟರ್ ಅಶೋಕ್, ನಿಮ್ಮದೇ ಪಕ್ಷದ ಶಾಸಕ ನಿಮಗೆ ಏಡ್ಸ್ ರಕ್ತ ಇಂಜೆಕ್ಟ್ ಮಾಡೋಕೆ ನೋಡಿದ್ರಂತಲ್ಲ, ಅದ್ಯಾವ ಜಿಹಾದ್ ರೀ? ನಿಮ್ಗೆ ನಾಚಿಕೆ ಆಗಲ್ವಾ ಇಂತಹ ಮಾತುಗಳನ್ನಾಡಲು? ಒಂದು ಕ್ರೈಮ್ ಕೇಸ್ಗೂ ಧರ್ಮದ ಬಣ್ಣ ಬಳೀತಿರಲ್ರಿ, ನೀವ್ಯಾವ ಸೀಮೆಯ ವಿರೋಧ ಪಕ್ಷದ ನಾಯಕರ್ರಿ? ನಿಮ್ಮ ಸ್ಥಾನಮಾನಕ್ಕಾದ್ರೂ ಒಂದು ಘನತೆ ಗೌರವ ಇದೆಯಲ್ಲ, ಅದನ್ನಾದ್ರೂ ಉಳಿಸ್ಕೊಳ್ಳಿ. ಈ ತರ ಹುಚ್ಚುಚ್ಚಾಗಿ ಮಾತನಾಡಿ ನಿಮ್ಮ ಗೌರವವನ್ನ ನೀವೇ ಕಳೆದುಕೊಳ್ಬೇಡಿ. ಇನ್ನು ಅವರೊಬ್ಬ Bhaskar Rao I P S ಅಧಿಕಾರಿಯಾಗಿದ್ದವರು. ಅವ್ರು ಹೇಳ್ತಾರೆ, ಹಿಂದೂಗಳನ್ನ ಓಡಿಸಲು, ಅವರ ಜಾಗಗಳನ್ನ ಕಬ್ಜಾ ಮಾಡಲು ಷಡ್ಯಂತ್ರ ಮಾಡಿ ಈ ಕೃತ್ಯ ಎಸಗಲಾಗಿದೆ ಅಂತ ಆರೋಪಿಸಿದ್ದಾರೆ. ಮುಸ್ಲಿಮರ ಬಗ್ಗೆಯೂ ಅನಾವಶ್ಯಕ ಮಾತುಗಳನ್ನಾಡಿದ್ದಾರೆ. ಆ ಘಟನೆಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರೇ ನೇರ ಕಾರಣ ಅಂತಾನು ದೂರಿದ್ದಾರೆ. ಈ Bhaskar Rao I P S ಅಧಿಕಾರಿಯಾಗಿದ್ದವರು, ಬೆಂಗಳೂರು ಕಮಿಷನರ್ ಆಗಿದ್ದ ಮನುಷ್ಯ. ಅವರು ಕೂಡ ಕೋಮು ರೋಗಿ ಅನ್ನೋದು ಈಗ ಬಯಲಾಗಿದೆ. ಒಬ್ಬ ಕುಡುಕ ನಶೆಯಲ್ಲಿ ಮಾಡಿದ ಕೃತ್ಯಕ್ಕೆ ಅವರು ಕೋಮು ಬಣ್ಣ ಹಚ್ಚಿದ್ದಾರೆ. ಇಂತಹ ವ್ಯಕ್ತಿ I P S ಅಧಿಕಾರಿಯಾಗಿ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿದ್ರಲ್ಲ ಅನ್ನೋದೇ ದುರಂತ. ಇನ್ನು ಆ ಘಟನೆ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಮತಕ್ಷೇತ್ರದಲ್ಲಿ ನಡೆದಿದೆ ಎಂಬ ಏಕೈಕ ಕಾರಣಕ್ಕೆ ಇಡೀ ಕೇಸರಿ ಕೂಟ ಜಮೀರ್ ಅಹಮದ್ ಖಾನ್ ಮೇಲೆ ಮುಗಿಬಿದ್ದಿದೆ. ಆರೋಪಗಳ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬಾತ ಮಾಡಿದ ಅಪರಾಧ ಕೃತ್ಯಕ್ಕೆ ಆ ಕ್ಷೇತ್ರದ ಜನಪ್ರತಿನಿಧಿಯನ್ನ ಇವರು ಹೊಣೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ BJP ಶಾಸಕರ ಕ್ಷೇತ್ರದಲ್ಲಿ ಅದೆಷ್ಟೋ ಅಪರಾಧ ಕೃತ್ಯಗಳು ನಡೆದು ಹೋಗಿದೆ, ಅದಕ್ಕೆಲ್ಲ ಅವರೇ ಹೊಣೆ ಹೊತ್ತುಕೊಳ್ತಾರ? ಜಮೀರ್ ಅಹಮದ್ ಖಾನ್ ಕ್ಷೇತ್ರದಲ್ಲಿ ನಡೆದ ಕೃತ್ಯಕ್ಕೆ ಅವರು ಹೊಣೆಯಾಗುವುದಾದರೆ BJP ಶಾಸಕರ ಕ್ಷೇತ್ರದಲ್ಲಿ ನಡೆಯುವ ಅಪರಾಧ ಕೃತ್ಯಗಳಿಗೆ ಅವರು ಹೊಣೆ ಹೊರಬೇಕಾಗತ್ತೆ. ಆ ಹೊಣೆಯನ್ನ BJP ಶಾಸಕರು ಹೊತ್ತುಕೊಳ್ತಾರ? ಈ BJP ಮಾಡೋಕೆ ಬೇರೆ ಕೆಲಸ ಇಲ್ಲ, ಕೋಮು ವಿಚಾರ ಬಿಟ್ಟರೆ ಅವರಲ್ಲಿ ಬೇರೆ ವಿಚಾರಗಳು ಇಲ್ಲ. ಹಾಗಾಗಿ ಒಬ್ಬ ಕುಡುಕ ಮಾಡಿದ ಕೃತ್ಯಕ್ಕೆ ಧರ್ಮವನ್ನ ಎಳೆದು ತಂದು ರಾಡಿ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಅಪರಾಧ ಕೃತ್ಯಕ್ಕೆ ಹಿಂದೂಗಳ ಹಬ್ಬವಾದ ಸಂಕ್ರಾಂತಿಯನ್ನು ಎಳೆದು ತಂದಿದ್ದಾರೆ. ಈ ಸಲ ನಾವು ಕರಾಳ ಸಂಕ್ರಾಂತಿ ಆಚರಿಸ್ತೇವೆ ಅಂತಾನು ಹೇಳಿದ್ದಾರೆ. ಇವರು ಕರಾಳ ಸಂಕ್ರಾಂತಿ ಆಚರಿಸುವುದಾದರೆ ಪ್ರತಿ ವರ್ಷವೂ ಅದನ್ನೇ ಮಾಡಬೇಕಾಗತ್ತೆ. ಇವರ ಪಕ್ಷದವರು ಮಾಡೋ ಅಪರಾಧ ಕೃತ್ಯಗಳಿಗೆ ಇಲ್ಲಿ ಮಿತಿಯೇ ಇಲ್ಲ. ಹಾಗಾಗಿ ಇವರು ಕೇವಲ ಸಂಕ್ರಾಂತಿ ಮಾತ್ರವಲ್ಲ, ಶಿವರಾತ್ರಿ, ಯುಗಾದಿ, ನವರಾತ್ರಿ, ದೀಪಾವಳಿ ಹೀಗೆ ಎಲ್ಲ ಹಬ್ಬಗಳನ್ನ ಕರಾಳವಾಗಿಯೇ ಆಚರಿಸಬೇಕು.
ಇವರ ನಾಯಕನ ಮೇಲೆ ಫೋಕ್ಸೋ ಕೇಸ್ ಇದೆ. ಇವರ ಶಾಸಕನ ಮೇಲೆ ದೇವರ ಮೂರ್ತಿಯಲ್ಲಿ ಭ್ರಷ್ಟಾಚಾರ ಮಾಡಿರುವ ಆರೋಪ ಇದೆ. ಇವರ ಎಂ ಎಲ್ ಸಿ ಮಹಿಳಾ ಸಚಿವರೊಬ್ಬರನ್ನ ಶಾಸನ ಸಭೆಯಲ್ಲೇ ನಿಂದಿಸಿದ್ದಾರೆ. ಇವರ ಮತ್ತೊಬ್ಬ ಶಾಸಕ ಒಕ್ಕಲಿಗ ಮಹಿಳೆಯರ ಬಗ್ಗೆ ಹೀನಾಯವಾಗಿ ಮಾತನಾಡಿದ್ದಾರೆ. ದಲಿತರ ಬಗ್ಗೆಯೂ ಅವಹೇಳನ ಮಾಡಿದ್ದಾರೆ. ಇವರ ದೋಸ್ತಿ ಪಕ್ಷದ ಮಾಜಿ ಸಂಸದ ಕಂಡ ಕಂಡ ಹೆಣ್ಮಕ್ಕಳನ್ನ ಬಳಸಿಕೊಂಡು ಜೈಲು ಸೇರಿದ್ದಾನೆ. ಇವರ ಇನ್ನೊಬ್ಬ ನಾಯಕನ ಮೇಲೆ ಕಮಿಷನ್ ಹಣಕ್ಕೆ ಪೀಡಿಸಿ ತನ್ನದೇ ಪಕ್ಷದ ಕಾರ್ಯಕರ್ತನೊಬ್ಬ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಕಾರಣವಾದ ಆರೋಪ ಇದೆ. ಹೀಗೆ ಇವರ ಪಾಳೆಯದ ಕ್ರೈಮ್ಗಳ ಪಟ್ಟಿ ದೊಡ್ಡದಿದೆ. ಅದಕ್ಕೆಲ್ಲ ಪ್ರಾಯಶ್ಚಿತವಾಗಿ ಇವರು ತಮ್ಮ ಹಬ್ಬಗಳ ದಿನವನ್ನ ಕರಾಳ ದಿನವನ್ನಾಗಿ ಆಚರಿಸೋದಾದ್ರೆ ಇವರಿಗೆ ಆಚರಿಸಲು ಯಾವ ಹಬ್ಬವೂ ಬಾಕಿ ಉಳಿಯಲ್ಲ. ಇವರು ಜೀವನ ಪೂರ್ತಿ ಕರಾಳ ದಿನಗಳಲ್ಲೇ ಕಾಲ ಕಳೀಬೇಕಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.